ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿಶೇಖರ್. ಇದು ಒಂದು ಗಂಟೆಯ ನ್ಯೂಸ್. ಈಗಷ್ಟೇ prajwal revanna ಅತ್ಯಾಚಾರ ಪ್ರಕರಣದ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ ಎಸ್ ಐ ಟಿ ಕಚೇರಿಯಿಂದ. ಮೆಡಿಕಲ್ ಟೆಸ್ಟ್ಗಾಗಿ ಪ್ರಜ್ವಲ್ ರೇವಣ್ಣನನ್ನ ಬೌರಿಂಗ್ ಆಸ್ಪತ್ರೆಗೆ ಎಸ್ ಐ ಟಿ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಬಿಗಿ ಭದ್ರತೆಯಲ್ಲಿ ಪ್ರಜ್ವಲ್ ರೇವಣ್ಣನನ್ನ ಎಸ್ ಐ ಟಿ ಅಧಿಕಾರಿಗಳು ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವ ಮುನ್ನ ವೈದ್ಯಕೀಯ ಪರೀಕ್ಷೆ ಮಾಡಿಸಲು ಪ್ರಜ್ವಲ್ ರೇವಣ್ಣನನ್ನ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ನಿನ್ನೆ ರಾತ್ರಿ ಅರೆಸ್ಟ್ ಮಾಡಲಾಗಿತ್ತು. ಬೆಳಗ್ಗೆ ಒಂದು ಹಂತದ ಪ್ರಾಥಮಿಕ ವಿಚಾರಣೆಯನ್ನ ನಡೆಸಿ ಈಗ ಪ್ರಜ್ವಲ್ ರೇವಣ್ಣನನ್ನ ವೈದ್ಯಕೀಯ ಪರೀಕ್ಷೆಗೆ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣಗೆ ವೈದ್ಯಕೀಯ ಪರೀಕ್ಷೆ ಆರಂಭ ಆಗುತ್ತೆ. ಬೌರಿಂಗ್ ಆಸ್ಪತ್ರೆಯ ಹಿರಿಯ ವೈದ್ಯರಿಂದ prajwal revanna ಮೆಡಿಕಲ್ ಟೆಸ್ಟ್ ಆಗುತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಬೌರಿಂಗ್ ಆಸ್ಪತ್ರೆಯ ಮುಂದೆ ಪೊಲೀಸ್ ವಾಹನದಲ್ಲಿ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ ಕರೆದುಕೊಂಡು ಬರ್ತಾ ಇರುವಂತಹ ದೃಶ್ಯ ಸುವರ್ಣ ನ್ಯೂಸ್ನ ಸ್ಕ್ರೀನ್ನಲ್ಲಿ. ಮೆಡಿಕಲ್ ಟೆಸ್ಟ್ ಆದ ನಂತರ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಐದು ಜನ ಮಹಿಳಾ ಅಧಿಕಾರಿಗಳ ತಂಡ ಪ್ರಜ್ವಲ್ ರೇವಣ್ಣನನ್ನ ಎಸ್ ಐ ಟಿ ಕಚೇರಿಯಿಂದ ಬೌರಿಂಗ್ ಆಸ್ಪತ್ರೆ, ಬೆಂಗಳೂರಿನ ಶಿವಾಜಿನಗರದಲ್ಲಿರುವ ಬೌರಿಂಗ್ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. prajwal revanna ಪೊಲೀಸ್ ಜೀಪ್ನಲ್ಲಿರುವಂತಹ ದೃಶ್ಯ. ಮೂರು ಅತ್ಯಾಚಾರದ ಪ್ರಕರಣಗಳಿದ್ದಾವೆ prajwal revanna ವಿರುದ್ಧ. ಈಗ ನಿನ್ನೆ ರಾತ್ರಿ ಜರ್ಮನಿಯಿಂದ ವಾಪಸ್ಸಾದ ಪ್ರಜ್ವಲ್ ರೇವಣ್ಣನನ್ನ ಅಧಿಕಾರಿಗಳು ಬಂಧನ ಮಾಡಿದ್ರು. ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ವಶಕ್ಕೆ ಪಡಿಬೇಕು ಆರೋಪಿಯನ್ನ. ಈಗ ಮೆಡಿಕಲ್ ಟೆಸ್ಟ್ಗೆ ಕರೆದುಕೊಂಡು ಹೋಗಿದ್ದಾರೆ. ಬೇಸಿಕ್ ಮೆಡಿಕಲ್ ಟೆಸ್ಟ್ ಆಗುತ್ತೆ. ಬಿ ಪಿ, ಶುಗರ್, ಎಷ್ಟು ವೆಯ್ಟ್ ಇದ್ದಾರೆ, ಈ ರೀತಿಯ ಬೇಸಿಕ್ ಟೆಸ್ಟ್ ಆಗುತ್ತೆ. ಆ ಟೆಸ್ಟ್ ಆದ ನಂತರ ಎಸ್ ಐ ಟಿ ಅಧಿಕಾರಿಗಳ ತಂಡ ಆರೋಪಿ ಪ್ರಜ್ವಲ್ ರೇವಣ್ಣನನ್ನ ಕೋರ್ಟ್ನ ಮುಂದೆ ಹಾಜರುಪಡಿಸುವ ಸಾಧ್ಯತೆ ಇದೆ. ನಮ್ಮ ರಿಪೋರ್ಟರ್ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜು, ಎಷ್ಟೊತ್ತಿಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ? ಆಸ್ಪತ್ರೆಯಿಂದ ನೇರವಾಗಿ ಕೋರ್ಟ್ಗೆ ಹೋಗ್ತಾರಾ ಅಥವಾ ವಾಪಸ್ ಎಸ್ ಐ ಟಿಗೆ ಕರ್ಕೊಂಬಂದು ಇನ್ನೊಂದು ಹಂತದ ವಿಚಾರಣೆಯನ್ನ ಮುಗಿಸಿ ಆ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತಾ? ಮಂಜು.
ಶಶಿಶೇಖರ್, ಈಗಾಗಲೇ ಏನು ಪ್ರಜ್ವಲ್ ರೇವಣ್ಣರನ್ನ ಬೋರಿಂಗ್ ಆಸ್ಪತ್ರೆಗೆ ಏನು ಮೆಡಿಕಲ್ ಚೆಕಪ್ಗೆ ಕರ್ಕೊಂಡು ಹೋಗಿರ್ತಕ್ಕಂಥ. ಪ್ರಮುಖವಾಗಿ ಈ prajwal revanna ಬಂಧನವಾದ ನಂತರ ಇದು ಬಹಳ ಸೆನ್ಸಿಟಿವ್ ವಿಚಾರ. ಮತ್ತೆ ಪ್ರಜ್ವಲ್ ರೇವಣ್ಣರವರ ಮೇಲೆ ಒಂದಷ್ಟು ಅಂದ್ರೆ ಮಹಿಳಾ ಸಂಘಟನೆಗಳು ಆಕ್ರಮಣ ಮಾಡುವಂತ ಸಾಧ್ಯತೆಗಳು ಇರುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಏನು ಈ ಒಂದು ಅಂದ್ರೆ ಹನ್ನೆರಡು ಗಂಟೆ ನಂತರ ಮೆಡಿಕಲ್ಗೆ ಕರ್ಕೊಂಡು ಹೋಗ್ಲಾಯ್ತು. ಮೆಡಿಕಲ್ಗೆ ಕರ್ಕೊಂಡು ಹೋದ ನಂತರ ಅಲ್ಲಿ ಜನರಲ್ ಚೆಕಪ್ ಮಾಡಲಾಗುತ್ತೆ. ಎಲ್ಲವೂ ಕೂಡ ನಾರ್ಮಲ್ ಇದ್ದ ಸಂದರ್ಭದಲ್ಲಿ ನೇರವಾಗಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳಿಗೆ ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ನಿಟ್ಟಿನಲ್ಲಿ ಮುಂದಾಗಬೇಕು. ಪ್ರಮುಖವಾಗಿ ಹೊಳೆನರಸೀಪುರ ಕೇಸ್ನಲ್ಲಿ ಏನು ಸಾಕಷ್ಟು ಮಾಹಿತಿಗಳನ್ನ ಕಲೆ ಹಾಕೊಳ್ಬೇಕು. ಇನ್ನ ಅವರ ಮೊಬೈಲ್ ಅನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ಹೊಸ ಮೊಬೈಲ್ ಆಗಿರ್ತಕ್ಕಂಥದ್ದು, ಜೊತೆಗೆ ಹಳೆ ಮೊಬೈಲ್ ಏನಾಯಿತು ಅನ್ನೋದನ್ನ ಕೂಡ ಪತ್ತೆ ಮಾಡಬೇಕಾಗಿದೆ. ಹಾಗಾಗಿ ಈ ಒಂದು ಅಂಶಗಳ ಆಧಾರದ ಮೇರೆಗೆ ಏನು ಕೋರ್ಟ್ನಲ್ಲಿ ಅವರು ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗಲೇ ಕೂಡ ಅಂದ್ರೆ ಏನು ಬೋರಿಂಗ್ ಆಸ್ಪತ್ರೆಯಲ್ಲಿ ಅವರ ಮೆಡಿಕಲ್ ಅನ್ನು ಮುಗಿಸಿ ನಂತರ ಕೋರ್ಟ್ಗೆ ಕರ್ಕೊಂಡೋಗಿ ಅಲ್ಲಿ ಕಸ್ಟಡಿ ಕೇಳುವಂತ ನಿಟ್ಟಿನಲ್ಲಿ ಏನು ಎಸ್ ಐ ಟಿ ಅಧಿಕಾರಿಗಳು ಮುಂದಾಗ್ತಾರೆ. ಸದ್ಯ ಈಗಾಗಲೇನು ಅಲ್ಲಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಅವ್ರ ಅವರನ್ನ ತಪಾಸಣೆ ಒಳಪಡಿಸಿ ಒಂದಷ್ಟು ಮಾಹಿತಿಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಕೊಡಲಾಗುತ್ತೆ. ಅಲ್ಲಿಂದ ರಿಪೋರ್ಟ್ ಅನ್ನು ಪಡ್ಕೊಂಡು ನೇರವಾಗಿ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೋಗಿ ಇವರಲ್ಲಿರ್ತಕ್ಕಂಥ ಒಂದಷ್ಟು ಮಾಹಿತಿಗಳ ದಾಖಲೆಗಳನ್ನ ಕೋರ್ಟ್ ಮುಂದೆ ಇಡ್ತಾರೆ. ಅಂದ್ರೆ ಈ ರೀತಿಯಾದಂತಹ ಪ್ರಕರಣಗಳಿಗೆ ಈ ರೀತಿಯಾದಂತಹ ಮಾಹಿತಿಗಳನ್ನ ನಾವು ಕಲೆ ಹಾಕೊಳ್ಬೇಕಾಗಿದೆ. ರೇವಣ್ಣ ಸದ್ಯ prajwal revanna ಇದೆ ಯಾವುದಕ್ಕೂ ಕೂಡ ಸ್ಪಂದಿಸ್ತಾ ಇಲ್ಲ. ಜೊತೆಗೆ ಈ ಒಂದು ಮೊಬೈಲ್ ನ ಕೂಡ ಏನು ನಮ್ ಕೈಗೆ ಕೊಟ್ಟಿಲ್ಲ. ಹಾಗಾಗಿ ಅವರನ್ನ ಎನ್ಕ್ವೈರಿ ಮಾಡಬೇಕಾಗಿದೆ. ಸೊ ಹಾಗಾಗಿ ನಮ್ಗೆ ಅವ್ರ ಕಸ್ಟಡಿಗೆ ಬೇಕಾಗುತ್ತೆ ಅಂತ ಕೇಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾರೆ. ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿ ಕೇಳುವಂತ ನಿಟ್ಟಿನಲ್ಲಿ ಎಸ್ ಐ ಟಿ ತಂಡ ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಶಶಿಶೇಖರ್.
ಮಂಜುನಾಥ್, prajwal revanna ವಿರುದ್ಧ ಮೂರು ಅತ್ಯಾಚಾರದ ಕೇಸ್ ದಾಖಲಾಗಿದೆ. ಈಗ ಯಾವ ಕೇಸ್ನಲ್ಲಿ ಪೊಲೀಸರು ಪ್ರಜ್ವಲ್ನನ್ನ ಪ್ರೊಡ್ಯೂಸ್ ಮಾಡಿ ವಶಕ್ಕೆ ಪಡಿತಾರೆ ಅಥವಾ ಮೂರು ಕೇಸ್ನಲ್ಲಿ ಒಂದೇ ಬಾರಿಗೆ ವಶಕ್ಕೆ ಪಡೆಯುವ ಸಾಧ್ಯತೆ ಕಡಿಮೆ ಇರುತ್ತೆ? ಯಾವ ಕೇಸ್ನಲ್ಲಿ ವಶಕ್ಕೆ ಪಡಿಬೋದು? ಹೊಳೆ ನರಸೀಪುರದ ಕೇಸ ಅಥವಾ ಸಿ I D ಐಲಿ ದಾಖಲಾಗಿರುವಂತಹ ಎರಡು ಪ್ರತ್ಯೇಕ ಪ್ರಕರಣ, ಯಾವ ಕೇಸ್ ಆಗಬಹುದು ಮಂಜು?
ಶಶಿಶೇಖರ್, ಈಗ ಆಗಿರ್ತಕ್ಕಂಥದ್ದು ಹೊಳೆ ನರಸೀಪುರ ಕೇಸ್ನಲ್ಲಿ ಬಂಧನವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಹೊಳೆ ನರಸೀಪುರ ಕೇಸ್ನಲ್ಲಿ ಎ ಟು ಆರೋಪಿ ಆಗಿರ್ತಕ್ಕಂಥ ಏನು prajwal revanna ಇದ್ರೆ ತಲೆ ಮರೆಸ್ಕೊಂಡಿದ್ರು ಅಂತ ಹೇಳಿ ಅದನ್ನ ಬಂಧನವನ್ನು ಮಾಡ್ಕೊಂಡ್ ಬಂದಿರತಕ್ಕಂಥದ್ದು. ಇದೇ ಒಂದು ಕೇಸ್ನಲ್ಲಿ ಸಾಕಷ್ಟು ಎವಿಡೆನ್ಸ್ ಗಳನ್ನ ಕಲೆ ಹಾಕೊಳ್ಬೇಕಾಗಿದೆ. ಅಂದ್ರೆ ಈಗ ಮೂರು ಕೇಸ್ಗಳಾಗಿದೆ. ಆ ಒಂದು ಮೂರು ಕೇಸ್ಗಳಲ್ಲೂ ಕೂಡ ಹಂತ ಹಂತವಾಗಿ ಕಸ್ಟಡಿಗೆ ಪಡ್ಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದ್ರೆ ಮೂರು ಕೇಸ್ಗಳನ್ನ ಎನ್ಕ್ವೈರಿ ಮಾಡ್ಕೊಳ್ಬೇಕಾಗತ್ತೆ. ಮೂರು ಕೇಸ್ಗಳಿಗೂ ಪ್ರತಿಯೊಂದು ಅದರದ್ದೇ ಆದಂತಹ ಒಂದಷ್ಟು ದಾಖಲೆಗಳನ್ನ ಕಲೆ ಹಾಕೊಳ್ಬೇಕಾಗತ್ತೆ. ಯಾಕಂದ್ರೆ ಮೊದಲು ಈ ಒಂದು ಏನು ಹೊಳೆ ನರಸೀಪುರ ಕೇಸ್ನಲ್ಲಿ ತ್ರೀ ಫಿಫ್ಟಿ ಫೋರ್ ಎ ಹಾಕಿದ್ರು. ನಂತರ ಕೋರ್ಟ್ನ ಪರ್ಮಿಷನ್ ಪಡ್ಕೊಂಡು ತ್ರೀ ಸೆವೆಂಟಿ ಸಿಕ್ಸ್ ಅನ್ನ ಅಂದ್ರೆ ಈ ಒಂದು ಕೇಸ್ನ ತನಿಖೆಗಿಳಿದಂತ ಎಸ್ ಐ ಟಿ ಅಧಿಕಾರಿಗಳು ತ್ರೀ ಸೆವೆಂಟಿ ಸಿಕ್ಸ್ ಅನ್ನ ಅಡಿಷನಲ್ ಆಗಿ ಆಡ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೆ ಮಾತ್ರ ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು. ಹೊಳೆ ನರಸೀಪುರ ಕೇಸ್ಗೆ ಮಾತ್ರ ಇವರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿದೆ. ಆ ಒಂದು ಕೇಸ್ಗೆ ಈಗ ಕಸ್ಟಡಿಗೆ ಪಡ್ಕೊಳ್ತಾರೆ. ಅಂದ್ರೆ ಒಂದು ಕೇಸ್ನಲ್ಲಿ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಳ್ಬೇಕಾಗಿದೆ. ಹಾಗಾಗಿ ಹದಿನಾಲ್ಕು ದಿನಗಳ ಕಾಲ ಕೇಳ್ತಾರೆ. ಒಂದು ವೇಳೆ ಕೊಡದೇ ಇದ್ದಂತ ಸಂದರ್ಭದಲ್ಲಿ ಎಷ್ಟು ದಿನಗಳ ಕೊಡ್ತಾರೆ ನೋಡಿಕೊಂಡು ಉಳಿದ ದಿನದಲ್ಲಿ ಅದೇ ಮತ್ತೆ ಕಸ್ಟಡಿ ಕೇಳುವಂತ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಇದರಲ್ಲೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಅಂಶ ಅಂತಂದ್ರೆ, ಒಂದು ವೇಳೆ ಆಗ ಎರಡನೇ ಬಾರಿಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಕಸ್ಟಡಿಗೆ ಕೇಳುವಂತ ಸಂದರ್ಭದಲ್ಲಿ ನ್ಯಾಯಾಧೀಶರೇನಾದ್ರೂ ಜೆಸಿಗೆ ಕೊಟ್ಟಂತ ಕೊಟ್ಬಿಟ್ರೆ ಮತ್ತೊಂದು ಪ್ರಕರಣಕ್ಕೆ ಆರೋಪಿ ಆಗಿದ್ದಾರೆ, ಈ ಆರೋಪಿನ ನಾವು ವಶ ಆ ಒಂದು ಪ್ರಕರಣದಲ್ಲಿ ವಶಕ್ಕೆ ಕೊಡಿ ಅಂತ ಕೇಳುವಂತ ಸಾಧ್ಯತೆಗಳು ತೀರಾ ಹೆಚ್ಚಾಗಿರುತ್ತೆ. ಹಾಗಾಗಿ ಮೂರು ಕೇಸ್ಗಳನ್ನ ಹಂತ ಹಂತವಾಗಿ ಏನು ಪ್ರಜ್ವಲ್ ರೇವಣ್ಣರನ್ನ ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಕೂಡ ಎಸ್ ಐ ಟಿ ತಂಡ ಮುಂದಾಗುತ್ತೆ. ಸದ್ಯ ಈಗ ಹೊಳೆ ನರಸೀಪುರ ಕೇಸ್ನಲ್ಲಿ ಮಾತ್ರ ಏನು ಪ್ರೊಡ್ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು, ಆ ಒಂದು ಕೇಸ್ನಲ್ಲಿ ಈಗ ಕಸ್ಟಡಿಗೆ ಕೇಳುವಂತ ನಿಟ್ಟಿನಲ್ಲಿ ಮುಂದಾಗ್ತಿದ್ದಾರೆ ಶಶಿಶೇಖರ್.
ಮೂರು ಕೇಸ್ನಲ್ಲಿ ಪ್ರತ್ಯೇಕವಾಗಿ ಪ್ರಜ್ವಲ್ನನ್ನ ವಶಕ್ಕೆ ಪಡೆಯುವ ನಿರ್ಧಾರವನ್ನ ಎಸ್ ಐ ಟಿ ಮಾಡಿದ್ರೆ ಬಹು ಬಹುಶಃ ಒಂದು ತಿಂಗಳ ಕಾಲ ಎಸ್ ಐ ಟಿ ವಶದಲ್ಲೇ ಪ್ರಜ್ವಲ್ ಇರಬೇಕಾಗುತ್ತೆ. ಆ ಆ ಸನ್ನಿವೇಶ ಬರಬಹುದು ಮಂಜು.
ಖಂಡಿತವಾಗಿಯೂ ಹೌದು. ಏನಾಗುತ್ತೆ, ಈಗಾಗಲೇ ಈಗ ಸಾಕಷ್ಟು ಎವಿಡೆನ್ಸ್ಗಳು ಬೇಕು ಅಂದ್ರೆ ಪ್ರಮುಖವಾಗಿ ಮೊಬೈಲ್ ಏನಿದೆ ಆ ಒಂದು mobile ಈಗಾಗಲೇ ಡೆಸ್ಟ್ರಾಯ್ ಮಾಡಿರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ.
Next
ಹಾಗಾಗಿ ಆ ಎಲ್ಲಾ ಎಂಬ ಟೆಕ್ನಿಕಲ್ ಎವಿಡೆನ್ಸ್ ಗಳನ್ನ ಜೊತೆಗೆ ಅಲ್ಲಿ ಏನು ಮಹಾಜರ್ಗಳನ್ನ ಮಾಡಬೇಕಾಗುತ್ತೆ. ಅದಕ್ಕೆ ತೀರಾ ಸಮಯ ಹಿಡಿಯುತ್ತೆ. ಅಂದ್ರೆ ಒಂದು ಕೇಸ್ನಲ್ಲಿ ಬಹುತೇಕ ಈಗ ಏನು ಹಾಸನದಲ್ಲಿರ್ತಕ್ಕಂಥ ಮನೆ ಇರ್ಬೋದು, ಜೊತೆಗೆ ಅವ್ರ ಫಾರ್ಮ್ ಹೌಸ್ ಇರ್ಬೋದು, ಅಲ್ಲೆಲ್ಲ ಹೋಗಿ ಮಹಾಜರನ್ನ ಮಾಡಬೇಕಾಗುತ್ತೆ. ಸಾಕಷ್ಟು ಸಮಯಗಳ ಕಾಲ ಟೈಮ್ ಬೇಕಾಗುತ್ತೆ. ಹಾಗಾಗಿ ಒಂದೊಂದು ಪ್ರಕರಣದಲ್ಲೂ ಕೂಡ ಹದಿನಾಲ್ಕು ಹದಿನಾಲ್ಕು ದಿನಗಳ ಕಾಲ ಅಂತಂದ್ರೆ ಮೂರು ಪ್ರಕರಣದಲ್ಲಿ ಬಹುತೇಕ ಮೂವತ್ತು ದಿನಗಳ ಕಾಲ ಕಸ್ಟಡಿಗೆ ಪಡ್ಕೊಳ್ಳುವಂತ ಸಾಧ್ಯತೆಗಳು ಎಸ್ ಐ ಟಿ ಪರವಾಗಿ ಇದೆ ಸದ್ಯ. ಹಾಗಾಗಿ ಒಂದು ಪ್ರಕರಣದಲ್ಲಿ ಅಂದ್ರೆ ಈಗ ಪ್ರಾಥಮಿಕ ಪ್ರಕರಣ, ಈ ಮೊದಲನೇ ಪ್ರಕರಣದಲ್ಲಿ ಅಂದ್ರೆ ಹೊಳೆನರಸೀಪುರ ಪ್ರಕರಣದಲ್ಲಿ ಕಸ್ಟಡಿಗೆ ಕೇಳಿದ ಸಂದರ್ಭದಲ್ಲಿ ಹದಿನಾಲ್ಕು ದಿನಗಳ ಕಾಲ ಕೇಳಿದ್ರೆ ಎಂಟರಿಂದ ಹತ್ತು ದಿನ ಕೊಟ್ಟಿದ್ದೇ ಆಗಿದ್ದಲ್ಲಿ ಮತ್ತೆ ಹೋಗಿ ಕೇಳ್ತಾರೆ. ಆ ಒಂದು ಇಲ್ಲ ಇಷ್ಟೇ ಕೊಡ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಏನಾದ್ರೂ ಜೆಸಿಗೆ ಕೊಟ್ರೆ ಅಲ್ಲಿ ಮತ್ತೊಂದು ಪ್ರಕರಣವನ್ನ ಎತ್ಕೊಂಡು ಅಲ್ಲಿ ಮತ್ತೆ ಕಸ್ಟಡಿಗೆ ಪಡೆಯುವಂತ ಸಾಧ್ಯತೆಗಳು ತೀರಾ ಹೆಚ್ಚಾಗಿರುತ್ತೆ. ಸೊ ಈ ಹಂತದಲ್ಲಿ ತನಿಖೆಯನ್ನ ಕಂಪ್ಲೀಟ್ ಆಗಿ ಮಾಡ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಅಂದ್ರೆ ಈಗಾಗಲೇ ಏನು ವಿಡಿಯೋಗೆ ಸಂಬಂಧಪಟ್ಟಂತೆ ಏನು ಪ್ರಜ್ವಲ್ ರೇವಣ್ಣರವರಿರ್ತಕ್ಕಂಥ ಒಂದಷ್ಟು ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿ ಆ ಒಂದು ಮ್ಯಾಚ್ ಅನ್ನ ಮಾಡ್ಕೊಳ್ತಾರೆ, ಅಂದ್ರೆ ದೇಹವನ್ನ ಮ್ಯಾಚ್ ಮ್ಯಾಚ್ ಮಾಡ್ಕೊಳ್ತಾರೆ.
okay
ಜೊತೆಗೆ ಈ ವಾಯ್ಸ್ ಸ್ಯಾಂಪಲ್ ಅನ್ನ ಕೂಡ ಎಫ್ ಎಸ್ ಎಲ್ ಗೆ ಕಳಿಸಲಾಗುತ್ತೆ. ಅಂದ್ರೆ ಪ್ರಜ್ವಲ್ ರೇವಣ್ಣರವರು ಯಾವ ಆ ಒಂದು ವಿಡಿಯೋದಲ್ಲಿ ಏನ್ ಮಾತಾಡಿದ್ರೆ ಆ ರೀತಿಯಾದಂತಹ ವಾಯ್ಸ್ ಅನ್ನೇ ಕೂಡ ಎಫ್ ಎಸ್ ಎಲ್ ಗೆ ಮಾತಾಡಿಸಿ ವಾಯ್ಸ್ ಎಫ್ ಎಸ್ ಎಲ್ ಕಳಿಸುವಂತ ನಿಟ್ಟಲ್ಲಿ ಕೂಡ ಮುಂದಾಗ್ತಾರೆ.
okay Manju,
ಆ ವಾಯ್ಸ್ ರಿಪೋರ್ಟ್ ಬಂದ ಸಂದರ್ಭದಲ್ಲಿ ಅದನ್ನ ಕೂಡ ಎವಿಡೆನ್ಸ್ ಆಗಿ ಮಾಡ್ಕೊಳ್ತಾರೆ. ಈ ಎಲ್ಲಾ ಎವಿಡೆನ್ಸ್ ಗಳನ್ನ ಕಲೆ ಹಾಕೊಳ್ಳಿಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಹಾಗಾಗಿ ಏನು ಕಸ್ಟಡಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಪಡ್ಕೊಳ್ಳುವಂತ ಸಾಧ್ಯತೆಗಳು ತೀರಾ ಹೆಚ್ಚಾಗಿದೆ. ಶಶಿಶೇಖರ್.
thank you Manju.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.